ಸಮಸ್ತ ಆಧ್ಯಾತ್ಮ ಭಕ್ತರಿಗೆ, ದೈವಿ ಭಕ್ತರಿಗೆ ಶರಣು ಶರಣಾರ್ಥಿ. ಈ ಒಂದು ದೇವಸ್ಥಾನ ಇರುವುದು ನವಲಗುಂದ ತಾಲೂಕಿನ ನಾಗರಹಳ್ಳಿಯಲ್ಲಿ ಇರುವಂಥ ದೇವಸ್ಥಾನ, ಶ್ರೀ ಶರಣಬಸವೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತಂದರೆ, ನಮ್ಮ ನವಲಗುಂದದ ನಾಗಲಿಂಗ ಅಜ್ಜನವರ ಕೃಪಾ ಆಶೀರ್ವಾದದಿಂದ ಈ ಒಂದು ಶರಣಬಸವೇಶ್ವರ ಅಜ್ಜಿಯವರು ಆಧ್ಯಾತ್ಮಿಕ ಸಾಧನೆಗೈದು ಆಧ್ಯಾತ್ಮಿಕ ಜ್ಞಾನವನ್ನು ಸಂಪಾದಿಸಿಕೊಂಡು ನಾಗರಹಳ್ಳಿ ಗ್ರಾಮದಲ್ಲಿ ನೆಲೆಸಿ ಭಕ್ತರ ಉದ್ಧಾರವನ್ನು ಮಾಡಿದ್ದಾರೆ. ಬರ್ರಿ, ಒಳಗಡೆ ಆ ದೇವರ ಒಂದು ದರ್ಶನವನ್ನು ಮಾಡಿಕೊಂಡು ಬರೋಣ. ಸಮಸ್ತ ಭಕ್ತಾದಿಗಳೇ, ಇಲ್ಲಿ ನೋಡಿ, ಬಹಳಷ್ಟು ಶಿವಲಿಂಗಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈಗಾಗಲೇ ನೀವು ಭಜನೆಯನ್ನು ಮಾಡೋದನ್ನು ನೋಡಿದಿರಲ್ಲ. ಈ ಒಂದು ಭಜನೆಯ ಒಂದು ಇದಕ್ಕೇನಂತಾರೆ ಅಂತಂದ್ರೆ ಸಪ್ತಾಹ ಅಂತಾರೆ. ನಿರಂತರವಾಗಿ ಶ್ರಾವಣ ಮಾಸದಲ್ಲಿ ಒಂದು ವಾರಗಳವರೆಗೆ ಇಲ್ಲಿ ಭಜನೆಯನ್ನು ಮಾಡ್ತಾರೆ. ಹಗಲು ರಾತ್ರಿ ಕೂಡಿ ಇದಕ್ಕೆ ಸಪ್ತಾಹ ಅಂತಾರೆ. ಹಗಲು ರಾತ್ರಿ ಭಜನೆಯನ್ನು ಸಪ್ತಾಹ ಮಾಡಲಾಗುತ್ತದೆ. ಇಂಥ ಒಂದು ಧಾರ್ಮಿಕ ಕಾರ್ಯಗಳಿಂದಲೇ ನಮ್ಮ ನಾಡು, ದೇಶ, ಧರ್ಮ ಸುಭಿಕ್ಷೆಯಿಂದ ಇರೋದು. ಬಹಳಷ್ಟು ಶಿವಲಿಂಗಗಳನ್ನು ಇಲ್ಲಿ ತಾವು ಕಾಣ್ಬೋದು.
ಈ ಒಂದು ನಾಗರಹಳ್ಳಿ ಶರಣಬಸವೇಶ್ವರ ದೇವಸ್ಥಾನ ಬಹಳಷ್ಟು ವಿಶಾಲವಾಗಿ, ಬಹಳಷ್ಟು ಸುಂದರವಾದಂಥ ವಾತಾವರಣವನ್ನು ಹೊಂದಿದೆ. ಈ ಸಪ್ತಾಹ ಹಗಲು ರಾತ್ರಿ ಏನು ಹಚ್ತಾರಲ್ಲ, ಒಂದು ಪಾಳೆ ಪ್ರಕಾರ ಇಲ್ಲಿ ಸಪ್ತಾಹವನ್ನು ಮಾಡ್ತಾಯಿದ್ದಾರೆ. ದೇವಸ್ಥಾನದ ಪ್ರಾಂಗಣದಲ್ಲಿ ಸಾಕಷ್ಟು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದಲ್ಲಿ ನಡೀತಕ್ಕಂಥ ಸಪ್ತಾಹ ನಿರಂತರಗಳವರೆಗೆ ಹಗಲು ರಾತ್ರಿ ಕೂಡ ಒಂದು ವಾರಗಳವರೆಗೆ ಇರುತ್ತದೆ. ಇಲ್ಲಿ ಈ ದೇವಸ್ಥಾನಕ್ಕೆ ಯಾವಾಗ ಬಂದರೂ ಕೂಡ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಇಲ್ಲಿ ಇರತಕ್ಕಂಥ ಭಕ್ತಾದಿಗಳು, ಹೊರಗಿನ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ಸ್ವೀಕರಿಸಲು ಕೋರಿಕೊಳ್ಳುತ್ತಾರೆ. ಯಾವಾಗ ಬಂದರೂ ಇಲ್ಲಿ ಅದ್ಭುತವಾದಂಥ ಒಂದು ಪ್ರಸಾದವು ದೊರೆಯುತ್ತದೆ. ಎಷ್ಟು ಸುಂದರವಾಗಿದೆ ನೋಡಿ ದೇವಸ್ಥಾನದ ಪ್ರಾಂಗಣ. ಇದು ದೇವಸ್ಥಾನದ ಆವರಣ.